ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹಾಕಿರುವ ವರದಿಗಳ ವಿಡಿಯೋ ನೋಟಿಫಿಕೇಷನ್ ತಮಗೆ ತೋರಿಸುವ ಮೂಲಕ ಹಾಕಿರುವ ವರದಿಗಳು ಅವೆಲ್ಲ ಗಮನಿಸ್ಬೋದು ಅಂಥೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ರಾಜ್ಯದ ಅಂದರೆ ನಾಡಿನ ಸಮಸ್ತ ನಮ್ಮ ವಿಶೇಷ ಚೇತನ ಬಂಧುಗಳಿಗೆ ಮತ್ತು ನಮ್ಮ ಚಾನಲ್ ವೀಕ್ಷಕರಿಗೆ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬರಿಗೆ, ನಮ್ಮ ಚಾನಲ್ ಹಿತೈಷಿಗಳಿಗೆ, ಪ್ರೋತ್ಸಾಹ ಮಾಡ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ ಮತ್ತು ರಾಜ್ಯದ ಎಲ್ಲ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲ we are ಡಬ್ಲ್ಯೂಗಳಿಗೆ, you are ಡಬ್ಲ್ಯೂಗಳಿಗೆ, ಎಮ್ ಆರ್ ಡಬ್ಲ್ಯೂಗಳಿಗೆ ಎಲ್ಲರಿಗೂ ಸಹಿತ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದಂದು ತಮಗೆಲ್ಲ ಮುಂದಿನ ಜೀವನ ಬೆಳಕಾಗಲಿ, ಒಳ್ಳೆಯ ಜೀವನ ತಮಗೆ ದೇವರು ಕರುಣಿಸಲಿ. ತಾವು ಕಂಡಂಥ ಕನಸು, ಈಗಾಗಲೇ ಏನು ಕನಸು ಕಾಣ್ತಾ ಇದ್ರಿ, ಆ ಕನಸು ತಮಗೆ ದೇವರು ಈಡೇರಿಸಲಿ. ಮುಂದಿನ ದಿನ ತಮಗೆ ತಮ್ಮ ಮಹತ್ತರ ಬೇಡಿಕೆಯಾದಂಥ ಖಾಯಮಾತಿ, ಕನಿಷ್ಠ ವೇತನ ದೇವರು ತಮಗೆ ಕೈಗೂಡಿಸಲಿ ಕೈಗೂಡಿಸಲಿ ಅಂಥೇಳಿ ತಮ್ಮೆಲ್ಲರಲ್ಲಿ ಶುಭ ಕೋರಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ದೀಪಾವಳಿ ಈ ಶುಭದಂದು ತಮಗೆ ಈ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಏನದು ವರದಿ ಅಂತಂದರೆ, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಇಳಬೆಂಚಿ ಗ್ರಾಮದಲ್ಲಿ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ವಿಶೇಷ ಚೇತನರ ತಪಾಸಣೆ ಶಿಬಿರ ಏರ್ಪಡಿಸಿದ್ದು. ವೇಣಿ ವೇಣಿ ವೀರಾಪುರ, ತಿಮ್ಮಾಪುರ, ಇಳಬೆಂಚಿ ಗ್ರಾಮಗಳಿಂದ ವಿಶೇಷ ಚೇತನರು ಹಾಗೂ ಈ ಕಾರ್ಯಕ್ರಮಕ್ಕೆ ತಾಲೂಕಾ ಕಾರ್ಯದರ್ಶಿ ಶ್ರೀ ರಾಜಶೇಖರ್ ಗೌಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪರವಾಗಿ ಶ್ರೀ ಗುರುಮೂರ್ತಿ ಮತ್ತು ಸದಸ್ಯರಾದಂಥ ಯರ್ರಿಸ್ವಾಮಿ ಮತ್ತು ಬಿಲ್ ಕಲೆಕ್ಟರ್ ಆದಂಥ ಗ್ರಾಮ ಪಂಚಾಯಿತಿಯ ಬಿಲ್ ಕಲೆಕ್ಟರ್ ಆದಂಥ ಶ್ರೀ ಷಣ್ಮುಖ ಸ್ವಾಮಿ ಹಾಗೂ ಡಿ ಡಿ ಆರ್ ಸಿ ಸಂಸ್ಥೆ ವತಿಯಿಂದ ಶ್ರೀ ನಾರಾಯಣ ನಾಯಕ್, ಹಾಗೆ ಶ್ರೀ ನಾಗೇಂದ್ರ, ಶ್ರೀಮತಿ ಆಶಾ ನವೀನ್, ಜೊತೆಗೆ ಶ್ರೀ ಉಮಾಪತಿ, ಶ್ರೀ ದೇವರಾಜ್ ಮತ್ತು ಗ್ರಾಮ ಪಂಚಾಯಿತಿ we are W ಆದಂಥ ಶ್ರೀ ಭರಮಪ್ಪ ಕೆ, ಈ ಗ್ರಾಮ ಪಂಚಾಯಿತಿಯ Shrimati Sharada Mata, G K M Shrimati Eeramma, Shri Thippeswamy, ಸರ್ವ ವಿಶೇಷಚೇತನರು ಹಾಗೂ ಎಪ್ಪತ್ತಕ್ಕೂ ಹೆಚ್ಚು ವಿಶೇಷಚೇತನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸಿ ತಮ್ಮ ವಿಶೇಷಚೇತನರಿಗೆ ತಪಾಸಣೆ ಮಾಡಿಸಿಕೊಂಡ ಒಂದು ವರದಿ ನಮ್ಮ ಜೊತೆಗೆ ಹಂಚಿಕೊಂಡವರು ಶ್ರೀ ಭರಮಪ್ಪ ಕೆ. ಇವರು ಯಳಬಂಚಿ ಗ್ರಾಮ ಪಂಚಾಯಿತಿ, ಕುರುಗೋಡು, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಯಳಬಂಚಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ನಾಡಿನ ಜನತೆಗೆ ಈಗಾಗಲೇ ಹೇಳಿದಂತೆ ಹೊಸ ವರ್ಷ, ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬ, ಎಲ್ಲರಿಗೂ ಬೆಳಕು ತರಲಿ ಅಂಥೇಳಿ ಹಾರ್ದಿಕ ಶುಭಾಶಯ, ಅಂದರೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ವ್ಯವಸ್ಥಿತವಾಗಿ ಇಲ್ಲೇ ಗೋರ್ಮೆಂಟ್ ಶಾಲೆಗೆ ಅಡ್ಮಿಷನ್ ಮಾಡಿಸ್ಬಿಡ್ತೀರಾ. ಸುಮ್ಮನೆ ಅಡ್ಮಿಷನ್ ಪ್ರಕಾರ ಅವ್ರು ಏನು ಮಾಡ್ತಾರೆ, ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ಹತ್ತನೇ ಕ್ಲಾಸ್ವರೆಗೆ ಪಾಸ್ ಮಾಡ್ತಾನೆ. ಆ ಥರ ಅಲ್ಲ, ವಿಶೇಷ ಮಕ್ಕಳಿಗೆ ವಿಶೇಷವಾದಂಥ ಶಾಲೆಗಳಿದ್ದಾವೆ, ಅಲ್ಲಿರುವಂಥ ವಿಶೇಷ ಶಿಕ್ಷಕರಿದ್ದಾರೆ. ಕುರುಗೋಡಲ್ಲಿ ಇದ್ದಾವೆ, ಬಳ್ಳಾರಿಯಲ್ಲಿ ಇದ್ದಾರೆ. ಏನು ಮನವರಿಕೆ ಮಾಡ್ತಾ ಇದ್ದೀನಿ ಪೋಷಕರಿಗೆ ಅಂತಂದ್ರೆ, ನಿಮ್ಮ ಮಕ್ಕಳನ್ನ ಎಲ್ಲಾದ್ರೂ ಸೇರಿಸ್ತಾರೆ, ವಿಶ್ವಭಾರತಿ ಸ್ಕೂಲಿಗೆ ಸೇರ್ಸ್ಬೇಕಂಬುದೇನಿಲ್ಲ.
ವಿಶೇಷ ಚೇತನ ಎಲ್ಲ ಅಣ್ಣ ಅಕ್ಕ ತಂಗಿಯವರು, ನಾವು ಗ್ರಾಮ ಪಂಚಾಯತಿಯಿಂದ ಯಾವ ರೀತಿಯಾಗಿ ನಿಮಗೆ ಯಾವುದೇ ಸೌಲಭ್ಯ ನಮ್ಮ ಭರಮಪ್ಪ ಅವರು ನಿಮ್ಮ ಯಾವ ಯಾವ್ಯಾವ ಸೌಲಭ್ಯ ನಿಮಗೆ ಬೇಕಂತಂದೇಳಿ ನಮಗೆ ಮನವಿ ಕೊಟ್ಟಾಗ ಎಲ್ಲ ರೀತಿಯಾಗಿ ಅವರಿಗೆ ಸ್ಪಂದನೆ ಮಾಡಿದ್ದೇವೆ. ಆಲ್ರೆಡಿ ನಿಮಗೆ ಹೋದ ಸಲಗಳಿಗೆ ನಮ್ಮ ಸರ್ಕ ಸರ್ಕಾರದ ನಿಯಮ ಪ್ರಕಾರ ನಿಮಗೆ ವಿಶೇಷ ಚೇತನರಿಗೆ ನಿಮ್ಮ ಯಳಬಂಚಿ ಗ್ರಾಮ ಪಂಚಾಯತ್ ಗ್ರಾಮಕ್ಕೆ ಈಗ ಮೂರು ಹಳ್ಳಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಮೂರು ಹಳ್ಳಿ ಬರ್ತವೆ. ಅದರಲ್ಲಿ ಪ್ರಥಮ ಆದ್ಯತೆ ನಿಮ್ಮ ಗ್ರಾಮ ಪಂಚ ನಮ್ಮ ಯಳಬಂಚಿಯಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಅನುದಾನ ನಿಮಗೆ ಆಲ್ರೆಡಿ ಯಾವುದೋ ಒಂದು ಕಾರ್ಯಕ್ರಮ ಪ್ರಯುಕ್ತ ನಿಮಗೆ ಆಲ್ರೆಡಿ ಮಂಜೂರಾತಿ ಮಾಡಿದ್ದೇವೆ. ಅದ್ರ ಗುಣಗೆ ಆ ಸಾಮಗ್ರಿಗಳಿಗೆ ಅವರು ಸೌಲಭ್ಯ ತೆಗೆದುಕೊಂಡಾರೆ. ಇದೇ ವರ್ಷ ಗುಣಗೆ ನಾವು ಇನ್ನೊಮ್ಮೆ ತಿಂಗಳಾಪುರ ಆಗಲಿ ಏಳೂರಪುರ ಆಯ್ಕೆ ಮಾಡಿಕೊಂಡು ಇದೇ ಈ ವರ್ಷ ಗುಣಕ್ಕೆ ನಾವು ಅದೇನೈತಿ ನಿಮ್ಮದು ಫೈವ್ ಪರ್ಸೆಂಟ್ ಏನೈತಲ್ಲ ಸರ್ಕಾರ ನಿಯಮ ಪ್ರಕಾರ ಗುಣಕ್ಕೆ ನಾವು ನಿಮಗೆ ಸೌಲಭ್ಯ ಕೊಡೋಕೆ ನಾವು ರೆಡಿ ಇದ್ದೀವಿ. ಯಾವುದೇ ರೀತಿ ನಿಮಗೆ ಕುಂದು ಕೊರತೆ ನಮ್ದು ಏನು ನಿಮಗೆ ಸಣ್ಣ ಪುಟ್ಟ ಏನು ಇದ್ರ ಗುಣಗೆ ನಮ್ಮ ಗ್ರಾಮ ಪಂಚಾಯತ್ಗೆ ನೀವು ವಿ ಎಲ್ ಡಬ್ಲ್ಯೂ ಬರ್ಮಪ್ ಮುಖಾಂತರ ನಮಗೆ ಮನವಿ ಸಲ್ಲಿಸ್ಬೋದು, ನಾವು ಸ್ಪಂದನೆ ಮಾಡ್ತೀವಿ ಅಂತೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪಂಚಾಯತಿಲಿಂದ ಬರುವಂಥ ಸವಲತ್ತುಗಳು ಯಾವುದೇ ಅಡ್ಡಿ ಇಲ್ಲದಂಗೆ ನಮಗೆ.